ಅರುಣಾಚಲದ ಆತ್ಮಜ್ಯೋತಿ ರಮಣ ಮಹರ್ಷಿ. ಅಧ್ಯಾಯ 13. Professor K Swaminathan. Professor K Swaminathan ಮದರಾಸಿನ presidency ಕಾಲೇಜಿನ ಇಂಗ್ಲಿಷ್ ಸಾಹಿತ್ಯ ವಿಭಾಗದಲ್ಲಿ ಪ್ರೊಫೆಸರ್ ಆಗಿದ್ದು, ತಮ್ಮ ಬರಹ ಕಾರ್ಯಗಳಿಂದ ದೇಶಾದ್ಯಂತ ಹೆಸರಾಗಿದ್ದವರು. ಅವರು ಸರ್ವೇಪಲ್ಲಿ ಡಾಕ್ಟರ್ ರಾಧಾಕೃಷ್ಣನ್ ಮತ್ತು ಪ್ರಸಿದ್ಧ ತಮಿಳು ಭಾಷಾ ವಿದ್ವಾಂಸ ಉ ವೆ ಸ್ವಾಮಿನಾಥ ಅಯ್ಯರ್ ಅವರ ಸಹೋದ್ಯೋಗಿಗಳು. ಮಹಾತ್ಮ ಗಾಂಧೀಜಿಯವರ ಕೃತಿ ಸಂಗ್ರಹ ಕಲೆಕ್ಟೆಡ್ ವರ್ಕ್ಸ್ ಆಫ್ ಮಹಾತ್ಮ ಗಾಂಧಿ ಎಂಬ ಶೀರ್ಷಿಕೆಯ 100 ಸಂಪುಟಗಳ ಬೃಹತ್ ಕೃತಿ ಸಂಗ್ರಹದ ಮುಖ್ಯ ಸಂಪಾದಕರಾಗಿದ್ದವರು. ರಮಣಾಶ್ರಮದಿಂದ ಪ್ರಕಟವಾಗುತ್ತಿದ್ದ ಮೌಂಟೇನ್ ಪಾತ್ ಪತ್ರಿಕೆಗೂ ಕೆಲಕಾಲ ಸಂಪಾದಕರಾಗಿದ್ದರು. ಸ್ವಾಮಿನಾಥನ್ ರಮಣರನ್ನು ಕುರಿತು ಸೆಲ್ಫ್ ಸುಪ್ರೀಂ ಎಂಬ ಕೃತಿಯನ್ನು ರಚಿಸಿರುವುದಲ್ಲದೆ, ನ್ಯಾಷನಲ್ ಬುಕ್ ಟ್ರಸ್ಟ್ ಸಂಸ್ಥೆ ಹೊರತಂದ ರಮಣ ಮಹರ್ಷಿ ಎಂಬ ಪುಸ್ತಕದ ಲೇಖಕರೂ ಆಗಿದ್ದಾರೆ. ರಮಣ ಭಕ್ತರಾದ ಮುರುಗನಾರ್ ಮಹರ್ಷಿಗಳನ್ನು ಕುರಿತು ಬರೆದಿರುವ ಗುರುವಾಚಕ ಕೋವೈ ಎಂಬ ತಮಿಳು ಪದ್ಯ ಗ್ರಂಥದ 1282 ನುಡಿ ಅಂದರೆ ಸ್ಟ್ಯಾನ್ಸಾಗಳನ್ನು ಮತ್ತು ಮುರುಗನಾರರದೇ ಆದ ರಮಣ ಸನ್ನಿಧಿ ಮೊರೈ ಎಂಬ ಇನ್ನೊಂದು ತಮಿಳು ಕಾವ್ಯದ 1851 ನುಡಿಗಳನ್ನು ಸ್ವಾಮಿನಾಥನ್ ಇಂಗ್ಲಿಷಿಗೆ ಅನುವಾದಿಸಿದ್ದಾರೆ. 1972ರಲ್ಲಿ ಸ್ವಾಮಿನಾಥನ್ರಿಗೆ ಪದ್ಮಭೂಷಣ ಪ್ರಶಸ್ತಿ ನೀಡಲಾಯಿತು. ರಮಣಾಶ್ರಮಕ್ಕೆ ಬರೆದ ಪತ್ರಗಳಲ್ಲಿ ಅವರು ಮಹರ್ಷಿಗಳನ್ನು ಅಮ್ಮಿಯಪ್ಪ ಅಂದರೆ ತಾಯಿ ತಂದೆ ಎರಡೂ ಆದವರು ಎಂದು ಸಂಬೋಧಿಸುತ್ತಿದ್ದರಲ್ಲದೆ, ಪತ್ರದ ಕೊನೆಯಲ್ಲಿ ರಮಣ ಸೈ ಅಂದರೆ ರಮಣರ ಮಗು ಎಂದು ಸಹಿ ಮಾಡುತ್ತಿದ್ದರು. ರಮಣರನ್ನು ಕುರಿತ ತಮ್ಮ ಅನುಭವವನ್ನು ಸ್ವಾಮಿನಾಥನ್ ಹೇಳಿಕೊಂಡ ರೀತಿಯಲ್ಲಿ ಇಲ್ಲಿ ಕೊಡಲಾಗಿದೆ. ಮಹರ್ಷಿ ಕುರಿತು ಉಪೇಕ್ಷೆ. 1927ರಲ್ಲಿ ಷಣ್ಮುಗಂ ಎಂಬ ವಿದ್ಯಾರ್ಥಿ ರಮಣ ಮಹರ್ಷಿಗಳ ಬಗ್ಗೆ ನನ್ನ ಬಳಿ ಬಹಳ ಉತ್ಸಾಹದಿಂದ ಮಾತನಾಡಿದ್ದ. ಆದರೆ ನನಗೆ ಅವರಲ್ಲಿ ಆಸಕ್ತಿ ಹುಟ್ಟಲಿಲ್ಲ. ಕೆಟ್ಟು ಹೋಗಿರುವ ಈ ಭ್ರಷ್ಟ ಜಗತ್ತನ್ನು ಸುಧಾರಿಸಲು ಮಹಾತ್ಮ ಗಾಂಧೀಜಿಯಂಥವರು ದೇಶಾದ್ಯಂತ ಸಂಚರಿಸಿ ವ್ಯಾಪಕ ಚಳುವಳಿಗಳನ್ನು ನಡೆಸುತ್ತಿರುವಾಗ ಒಂದು ಬೆಟ್ಟದ ಮೇಲೆ ಕೂತು ಏನೂ ಕೆಲಸ ಮಾಡದೆ ಕಾಲ ಹಾಕುವ ವ್ಯಕ್ತಿಯೊಬ್ಬರ ಬಗ್ಗೆ ನನಗೆ ಗೌರವ ಹುಟ್ಟಲಿಲ್ಲ. 1940ರಲ್ಲಿ ನನ್ನನ್ನು ತಬ್ಬಿಬ್ಬು ಮಾಡುವ ಹಲವು ಸಮಸ್ಯೆಗಳ ಸುಳಿಯಲ್ಲಿ ಮನಸ್ಸಿನ ತುಮುಲುಗಳಲ್ಲಿ ನಾನು ಸಿಕ್ಕಿಕೊಂಡೆ. ನಮ್ಮ ಕುಟುಂಬದ ಹಿತೈಷಿಗಳಾದ ಶಿವಸ್ವಾಮಿ ಅಯ್ಯರ್ ಬ್ರಹ್ಮಸೂತ್ರಗಳ ಸಂಬಂಧದಲ್ಲಿ ಕೆಲವು ಅಧ್ಯಯನ ಪಾಠಗಳನ್ನು ಬೆಂಗಳೂರಿನ ಪ್ರಖ್ಯಾತ ಸಂಸ್ಕೃತ ವಿದ್ವಾಂಸರೊಬ್ಬರಿಂದ ತೆಗೆದುಕೊಳ್ಳಲು ಸೂಚಿಸಿದರು. ನಾನು ಹಾಗೆಯೇ ಮಾಡಿದೆ. ಆಗ ಮೇಲುನೋಟಕ್ಕೆ ಕೇವಲ ನಿಷ್ಕ್ರಿಯವಾಗಿ ತೋರುವ ರಮಣರ ಚರ್ಯೆಯ ಹಿಂದೆ ಅಗಾಧ ಜ್ಞಾನ ಕ್ರಿಯಾಶೀಲವಾಗಿದೆ ಎಂದು ನನಗನಿಸಿತು. ನನಗೆ ಪಾಠ ಹೇಳಿದ ಆ ಮಹಾಪಂಡಿತರೇ, ನೀವು ಕಲಿತ ಬ್ರಹ್ಮತತ್ವ ಬರಿಯ ಒಣತತ್ವವಲ್ಲ, ಬ್ರಹ್ಮಜ್ಞಾನಿಯೊಬ್ಬನನ್ನು ಕಾಣಬೇಕೆಂದಿದ್ದರೆ ತಿರುವಣ್ಣಾಮಲೆಗೆ ಹೋಗಿ ಎಂದು ಸಲಹೆ ನೀಡಿದರು. ಕಾವ್ಯದಲ್ಲಿ ಬಹಳ ಆಸಕ್ತಿಯುಳ್ಳ ನಾನು ಕವಿ ಮುರುಗನಾರರು ರಮಣರನ್ನು ಕುರಿತು ರಚಿಸಿದ ಕಾವ್ಯಕೃತಿಗಳನ್ನು ಓದಿದೆ. ಅಬ್ಬಾ ಎನಿಸಿತು. ಇಂಥ ಉತ್ತಮ ಪದ್ಯ ಗ್ರಂಥವನ್ನು ರಚಿಸಲು ಸ್ಫೂರ್ತಿ ಪ್ರಚೋದನೆ ನೀಡಿದ ವ್ಯಕ್ತಿ ಖಂಡಿತ ದೈವಿಕ ಶಕ್ತಿಯುಳ್ಳವರು ಎನಿಸಿತು. ಆ ಸಮಯದಲ್ಲಿ ಗ್ರ್ಯಾಂಟ್ ಡಫ್ ಎಂಬ ರಮಣ ಭಕ್ತರೊಬ್ಬರು ನಮ್ಮ ಕಾಲೇಜಿಗೆ ಬಂದರು. ಮದರಾಸಿನ ಸುತ್ತಮುತ್ತ ಒಂದು ವಾರ ಅವರೊಡನೆ ಓಡಾಡಿ ಕಾಲ ಕಳೆದೆ. ಗ್ರ್ಯಾಂಟ್ ಡಫ್ ದೊಡ್ಡ ವಿದ್ವಾಂಸ. ಒಮ್ಮೆ ಅವರು ಅಕಸ್ಮಾತ್ತಾಗಿ, ನೀವು ರಮಣ ಮಹರ್ಷಿಗಳನ್ನು ಕಂಡಿದ್ದೀರಾ ಎಂದು ಕೇಳಿದರು. ನಾನು ಬೆರಗಾದೆ. ಇಟಾಲಿಯನ್ ತತ್ವಶಾಸ್ತ್ರದಲ್ಲಿ ಆಳವಾದ ಜ್ಞಾನವಿರುವ ಇಂಗ್ಲಿಷ್ ಮನುಷ್ಯನೊಬ್ಬ ರಮಣ ಮಹರ್ಷಿಗಳ ಬಗ್ಗೆ ಬಹಳ ಗೌರವದಿಂದ ಮಾತನಾಡಿದಾಗ ನನಗೆ ನನ್ನ ಬಗ್ಗೆಯೇ ಬಹಳ ನಾಚಿಕೆಯಾಯಿತು. ಹಠಮಾರಿ ಮೊಂಡು ಒಂಟೆಯಂತಿದ್ದ ನನಗೆ ಅತ್ಯಗತ್ಯವಾಗಿ ಬೇಕಾಗಿರುವ ಒಯಸಿಸ್ ಬಹಳ ಹತ್ತಿರದಲ್ಲಿ ಅನಾಯಾಸವಾಗಿ ದೊರೆಯಲಿದೆ ಎಂಬ ಅರಿವಾಯಿತು. ರಮಣಾಶ್ರಮಕ್ಕೆ ಹೋಗಿ ಬರಬೇಕೆಂಬ ನನ್ನ ನಿರ್ಧಾರವನ್ನು ಶ್ರೀನಿವಾಸ ಅಯ್ಯರ್ ಅವರಿಗೆ ನಾನು ತಿಳಿಸಿದಾಗ ಅವರು, ಅಯ್ಯ, ನೀವಿನ್ನೂ ನಡುವಯಸ್ಸಿನವರು, ಬಹಳ ಜವಾಬ್ದಾರಿಗಳಿರುವ ವ್ಯಕ್ತಿ. ಮಹರ್ಷಿಗಳ ಬಳಿ ಹೋಗುವಾಗ ನಿನ್ನ ಲೌಕಿಕ ನಂಟುಗಳನ್ನು ಭದ್ರ ಮಾಡಿಕೊಂಡಿರು. ಇಲ್ಲವಾದರೆ ಅವರ ಪ್ರಭಾವದಿಂದ ಅಲೌಕಿಕದ ನೆಲೆಗೆ ಕೊಚ್ಚಿಕೊಂಡು ಹೋಗಿಬಿಟ್ಟಿಯೇ ಎಂದು ಎಚ್ಚರಿಸಿದರು. ನಾನು ಜೊತೆಯಲ್ಲಿ ನನ್ನ ಪತ್ನಿಯನ್ನೂ ಇಬ್ಬರು ವಿದ್ಯಾರ್ಥಿಗಳನ್ನೂ ಕರೆದುಕೊಂಡು ಹೋದೆ. ಆದರೆ ಅಯ್ಯರ್ ಹೇಳಿದಂತೆ ಏನೂ ಆಗಲಿಲ್ಲ. ರಮಣರು ನನ್ನ ಯಾವ ಲೌಕಿಕ ಸಂಪತ್ತನ್ನೂ ಕಿತ್ತುಕೊಳ್ಳಲಿಲ್ಲ. ಅಲ್ಲಿ ನನಗೆ ದೊರೆತ ಶಾಂತಿ, ನೆಮ್ಮದಿ, ಜ್ಞಾನಗಳಿಂದ ಅವು ಇನ್ನಷ್ಟು ಶ್ರೀಮಂತವಾದವು, ಪವಿತ್ರವಾದವು. ಶೇಕ್ಸ್ಪಿಯರ್, ಕೀಟ್ಸ್, ವರ್ಡ್ಸ್ವರ್ತ್ ಬೈಬಲ್ಗಳು ಇನ್ನಷ್ಟು ಅರ್ಥಪೂರ್ಣವಾಗಿ ಹೊಳೆದವು. ಕ್ರಿಸ್ತನ ನಿಶ್ಚಲ ಚಿತ್ತನಾಗು ಮತ್ತು ನಾನೇ ದೇವರು ಎನ್ನುವುದನ್ನು ತಿಳಿದುಕೋ, Be still and know that I am God. ಭಗವಂತನ ಸಾಮ್ರಾಜ್ಯ ನಿನ್ನೊಳಗೆ ಇದೆ. The kingdom of God is within you. ನಾನು ಮತ್ತು ನನ್ನ ತಂದೆ ಇಬ್ಬರೂ ಒಂದೇ, My Father and I are one ಎಂಬ ಬೈಬಲ್ ವಾಕ್ಯಗಳನ್ನು ಅವರು ಆಗಾಗ ಉದ್ಧರಿಸುತ್ತಿದ್ದರು. ಅವರ ಸಾನ್ನಿಧ್ಯದಲ್ಲಿ ನನಗೆ ಸಿಗುತ್ತಿದ್ದ ಶಾಂತಿ ನೆಮ್ಮದಿಗಳು ಅಸಾಧಾರಣವಾದವು. ಆಗಿನ ನನ್ನ ಸಂತೋಷ ನನ್ನ ತಾಯಿಯ ತೊಡೆಯಲ್ಲಿ ಭದ್ರವಾಗಿ ಕುಳಿತ ಮಗುವಿನ ಸಂತೋಷದಂತೆ ಇರುತ್ತಿತ್ತು. ಭಗವಾನರ ಜೀವನ ಸಂಪೂರ್ಣ ಅವೈಯಕ್ತಿಕವಾಗಿತ್ತು. ಆಕಾಶದಲ್ಲಿನ ಸೂರ್ಯನಂತೆ, ನಾವು ಗಮನಿಸದ ಮನೆಯೊಳಗಿನ ಬೆಳಕಿನಂತೆ ಅವರ ಇರುವಿಕೆ ಇತ್ತು. ಸಮಾಧಿ ಸ್ಥಿತಿಯಲ್ಲಿ ಅವರು ತಮ್ಮೊಳಗೆ ಇರುತ್ತಿದ್ದರೂ ಆಗಾಗ ಬಾಹ್ಯ ಪ್ರಜ್ಞೆಗೆ ಹೊರಳಿ ಎಲ್ಲರ ನಡುವಿನ ಸಾಮಾನ್ಯ ವ್ಯಕ್ತಿಯಾಗಿ ಬಿಡುತ್ತಿದ್ದರು. ತಾಯಿಯಂತೆ ನಿರ್ಮಮ ಮಮತೆ ತೋರುತ್ತಾ ತಮ್ಮ ಅರಿವು ಆನಂದಗಳನ್ನು ಚುರುಕಾದ ಖಚಿತವಾದ ಮಾತುಗಳಲ್ಲಿ ಉಳಿದವರಿಗೆ ಅವರವರ ಅಗತ್ಯಕ್ಕೆ ತಕ್ಕಂತೆ ದಾಟಿಸುತ್ತಿದ್ದರು.
ಆಕಾಶದ ಪ್ರಖರ ಸೂರ್ಯ ಕೆಳಗಿಳಿದು ಚಂದ್ರಕಾಂತಿಯಾಗಿ ಮನಸ್ಸನ್ನು ಬೆಳಗುವಂತೆ ಅಥವಾ ಮನೆಯಲ್ಲಿನ ಆಹಾರ ಬೇಯಿಸುವ ಬೆಂಕಿಯಾಗಿ ಒದಗುವಂತೆ ಭಗವಾನರು ಎರಡೂ ನೆಲೆಯಲ್ಲಿ ಲೋಕಾನುಗ್ರಹ ಮಾಡುತ್ತಿದ್ದರು. ಶೇಕ್ಸ್ಪಿಯರ್ ಮತ್ತು ಕೀಟ್ಸ್ ಬಗ್ಗೆ ಮಹರ್ಷಿ. ಶೇಕ್ಸ್ಪಿಯರನ ನಾಟಕಗಳ ಅಥವಾ ಕೀಟ್ಸನ ಪತ್ರಗಳ ಭಾಗಗಳನ್ನು ಅವರೆದುರು ಹೇಳಿದಾಗ ಅವರು ಮಗುವಿನಂತೆ ಅವುಗಳನ್ನು ಆಲಿಸುತ್ತಾ ಅವುಗಳ ಸಾರ್ವತ್ರಿಕ ಸತ್ಯತೆಯನ್ನು ಹೊರಹಾಕುವ ಮಾತು ಆಡುತ್ತಿದ್ದರು. ಕೀಟ್ಸನ ನೆಗೆಟಿವ್ ಕೆಪೆಬಿಲಿಟಿಯ ಪತ್ರದ ವಿಷಯ ಬಂದಾಗ, ಓಹೋ, ಸಂಸ್ಕೃತದಲ್ಲಿರುವಂತೆ ಇಂಗ್ಲಿಶಿನಲ್ಲೂ ಉಪನಿಷತ್ ವಾಕ್ಯಗಳಿವೆ ಎಂದಿದ್ದರು. ಇನ್ನೊಮ್ಮೆ ಶೇಕ್ಸ್ಪಿಯರನ ಅಮರ ಕೃತಿಗಳ ಭಾಗಗಳನ್ನು ಓದಿ ವ್ಯಾಖ್ಯಾನಿಸಿ ಪ್ರಶಂಸೆ ಮಾಡಿದಾಗ, ಶೇಕ್ಸ್ಪಿಯರನ ಆತ್ಮ ನಾವೆಲ್ಲರೂ ಹೇಗೋ ಹಾಗೇ ತಾನೂ ಮುಂದೆ ಓದಿ ಹರ್ಷಪಡಲು ಈ ಕೃತಿಗಳನ್ನು ಸೃಷ್ಟಿಸಿದೆ ಎಂದಿದ್ದರು. ಕೀಟ್ಸನ ನೈಟಿಂಗೇಲ್ ಕವಿತೆಯಲ್ಲಿ ಬರುವ ಹಕ್ಕಿಯ ಎರಡು ಅಂದರೆ ತಾತ್ಕಾಲಿಕ ಮತ್ತು ಅಮರ ಕಲ್ಪನೆಗಳನ್ನು ವಿವರಿಸಿದಾಗ, ಉಪನಿಷತ್ತಿನಲ್ಲಿ ಬರುವ ಹಣ್ಣು ತಿನ್ನುತ್ತಿರುವ ಹಕ್ಕಿ ಮತ್ತು ತಟಸ್ಥವಾಗಿ ಕುಳಿತು ಅದನ್ನು ನೋಡುತ್ತಿರುವ ಹಕ್ಕಿಗಳಿಗೆ ಆ ಕಲ್ಪನೆಯನ್ನು ಹೋಲಿಸಿದ್ದರು. ಭಗವಾನರು ರಾಮ ಭಕ್ತ ಗಾಂಧಿಯನ್ನು ಹನುಮಂತನಿಗೆ ಹೋಲಿಸಿದ್ದುಂಟು. ಹನುಮಂತ ಅತ್ಯಂತ ವಿನಯವಂತ, ನಮ್ರಜೀವಿ, ಆದರೆ ಅಪಾರ ಶಕ್ತಿವಂತ. ಅವನು ಚಿರಂಜೀವಿ ಎಂದು ನಾವು ಹೇಳುತ್ತೇವಷ್ಟೇ. ಅಂದರೆ ಅಂಥ ಒಬ್ಬ ನಿರ್ದಿಷ್ಟ ವಾನರವೀರ ಎಂದೆಂದೂ ಬದುಕಿರುತ್ತಾನೆ ಎಂದರ್ಥವಲ್ಲ. ಎಲ್ಲ ಕಾಲದಲ್ಲೂ ರಾಮಶಕ್ತಿಯನ್ನು ಆರಾಧಿಸುವ ಅಂಥ ಒಬ್ಬ ಅಸಾಧಾರಣ ವ್ಯಕ್ತಿ ಇರುತ್ತಾನೆಂದು ಅರ್ಥ. ಗಾಂಧಿ ಅಂಥ ಒಬ್ಬ ವ್ಯಕ್ತಿ. ಭಗವಾನರು ತಮಿಳು, ತೆಲುಗು ಮತ್ತು ಮಲಯಾಳ ಭಾಷೆಗಳಲ್ಲಿ ಮಾತನಾಡುವುದನ್ನು ಇಚ್ಛಿಸುತ್ತಿದ್ದರು. ಆದರೆ ದುಭಾಷಿ ಭಕ್ತನೊಬ್ಬ ತಮ್ಮ ಮಾತನ್ನು ಇಂಗ್ಲಿಷಿಗೆ ತಪ್ಪಾಗಿ ಅನುವಾದಿಸಿದರೆ ಅದನ್ನು ತಿದ್ದುತ್ತಿದ್ದರು. ಪ್ರಾರಬ್ಧ ಎನ್ನುವುದನ್ನು ಅವರು ಆಟೋಮ್ಯಾಟಿಕ್ ಡಿವೈನ್ ಎನರ್ಜಿ ಎಂಬ ಮಾತಿನಿಂದ ವಿವರಿಸಿದ್ದುಂಟು. ಪ್ರಾರಬ್ಧವನ್ನು ಅವರು ತಿರುಗುತ್ತಿರುವ ಫ್ಯಾನಿಗೆ ಹೋಲಿಸುತ್ತಿದ್ದರು. ವಿದ್ಯುತ್ ಇಲ್ಲದೆ ನಿಲ್ಲುವಾಗ ಅದು ನಿಧಾನವಾಗಿ ತಿರುಗತೊಡಗುತ್ತದೆ. ಆಗ ಅದನ್ನು ನಾವೇ ನೇರವಾಗಿ ಒಂದು ಕೋಲಿನಿಂದ ತಡೆದು ನಿಲ್ಲಿಸಬಹುದು. ಪ್ರಾರಬ್ಧ ಕರ್ಮದ ಕೊನೆಯ ಭಾಗವನ್ನು ನಾವು ನಮ್ಮ ಸಾಧನೆಯ ಬಲದಿಂದ ತೊಡೆದುಕೊಂಡು ಬಿಡಬಹುದು ಎಂಬುದು ಅವರ ಅಭಿಪ್ರಾಯವಾಗಿತ್ತು. ಪ್ರಸಿದ್ಧ ಮನಃಶಾಸ್ತ್ರಜ್ಞ ಕಾರ್ಲ್ ಯುಂಗ್ ರಾಮಕೃಷ್ಣ ಪರಮಹಂಸ ಮತ್ತು ರಮಣರನ್ನು ಹೋಲಿಸುತ್ತಾ ಅವರದು ಭಕ್ತಿಯ ಕಡೆಯಿಂದ ಜ್ಞಾನದ ಕಡೆಗಾದ ಪ್ರಗತಿಪೂರ್ಣ ಬೆಳವಣಿಗೆ ಎಂದು ವ್ಯಾಖ್ಯಾನಿಸಿದ್ದಾರೆ. ಇದನ್ನು ರಮಣರ ಎದುರು ಹೇಳಿದಾಗ ಅವರು ಥಟ್ಟನೆ ನೆಟ್ಟಗೆ ಕೂತು ಅದನ್ನು ಅಲ್ಲಗಳೆದರು. ಭಕ್ತಿ ಹಿಂದಿನ ಮಜಲು, ಜ್ಞಾನ ಮುಂದಿನ ಮಜಲು ಎನ್ನುವುದು ಸರಿಯಲ್ಲ. ಪರ್ವತದ ನೆತ್ತಿ ತಲುಪಿದಾಗ ಒಬ್ಬ ವ್ಯಕ್ತಿ ಯಾವ ದಿಕ್ಕಿನಿಂದ ಅಲ್ಲಿಗೆ ಬಂದ ಎನ್ನುವುದು ತಿಳಿಯುತ್ತದೆ. ತಮ್ಮನ್ನು ರಾಮಕೃಷ್ಣರಿಗಿಂತ ಮೇಲಿನವರು ಎಂದು ಧ್ವನಿ ಕೊಡುವ ಮಾತನ್ನು ಅವರು ಆಗಲೇ ಅಲ್ಲಿಯೇ ತಳ್ಳಿ ಹಾಕಿದರು. ಭಕ್ತಿ ಜ್ಞಾನದ ತಾಯಿ ಎಂದು ಅವರು ಇನ್ನೊಬ್ಬ ಭಕ್ತರಿಗೆ ವಿವರಿಸಿದ್ದನ್ನೂ ಇಲ್ಲಿ ಸ್ಮರಿಸಬಹುದು. ಭಗವಾನರನ್ನು ಜ್ಞಾನಿ ಎಂದೂ ಗಾಂಧೀಜಿಯವರನ್ನು ಕರ್ಮಯೋಗಿ ಎಂದೂ ಕೆಲವರು ಭಕ್ತರು ವ್ಯಾಖ್ಯಾನಿಸಿದಾಗ ಸಹ ಅವರು ಅದನ್ನು ಹೀಗೆ ಸರಿಪಡಿಸಿದರು. ನೋಡುವ ಕಣ್ಣು ಮತ್ತು ಕೆಲಸ ಮಾಡುವ ಕೈ ಎರಡೂ ಒಂದೇ ನಿತ್ಯ ಸತ್ಯದ ಭಿನ್ನ ಅಂಗಗಳು. ಒಂದೇ ಆಧ್ಯಾತ್ಮಿಕ ಶಕ್ತಿ ಎಲ್ಲ ಕಡೆ ಕೆಲಸ ಮಾಡುತ್ತದೆ.
ಬೇರೆ ಬೇರೆ ಚೇತನಗಳು ಬೇರೆ ಬೇರೆ ರೀತಿಯಲ್ಲಿ ಒಳಿತಿನ ಸಲುವಾಗಿಯೇ ದುಡಿಯುತ್ತವೆ. ಅವುಗಳನ್ನು ಮೇಲೆ ಕೆಳಗೆ ಎಂದು ವರ್ಗೀಕರಿಸುವುದು ಅಹಂಕಾರದ ಚೇಷ್ಟೆ ಅಷ್ಟೇ. ಮಹರ್ಷಿಗಳನ್ನು ಭೇಟಿ ಮಾಡಿದ ವ್ಯಕ್ತಿಯೊಬ್ಬ ಕೇಳಿದ, ಆಧ್ಯಾತ್ಮಿಕ ಸಾಧನೆ ಮಾಡಿದ ಹಿರಿಯರು ಅನೇಕರಿದ್ದಾರೆ, ಅವರಲ್ಲಿ ಯಾರನ್ನು ನಾನು ಅನುಸರಿಸಬೇಕು? ಭಗವಾನರು ಕೂಡಲೇ ಹೇಳಿದರು, ಯಾರಿಂದಾಗಿ ನಿನಗೆ ನಿಜವಾದ ಶಾಂತಿ ದೊರೆಯುತ್ತದೋ ಅವರನ್ನು ಗುರುವಾಗಿ ಮಾಡಿಕೋ. ಭಗವಾನರ ಬಳಿ ಬಂದವರೆಲ್ಲರ ಅನುಭವಕ್ಕೆ ಬಂದ ಅಸಾಧಾರಣ ಮನಃಶಾಂತಿ ಈ ಉತ್ತರಕ್ಕೆ ಒಂದು ನಿದರ್ಶನದಂತಿದೆ. ತತ್ವರಾಯನ ಭರಣಿ. ಮಹರ್ಷಿಗಳಿಗೆ ಬಹಳ ಪ್ರಿಯವಾಗಿದ್ದ ಒಂದು ಕಥೆಯೆಂದರೆ ತತ್ವರಾಯನ ಕಥೆ. ತತ್ವರಾಯ ಒಬ್ಬ ಕವಿ ಮತ್ತು ಜ್ಞಾನಿ ಗುರುವೊಬ್ಬನ ಭಕ್ತ. ಒಮ್ಮೆ ಅವನು ತನ್ನ ಗುರುವಿನ ಗೌರವಾರ್ಥ ಒಂದು ಭರಣಿ, ಅಂದರೆ ಒಂದು ಬಗೆಯ ಕಾವ್ಯವನ್ನು ರಚಿಸಿದ. ಅದನ್ನು ಪಂಡಿತರ ಎದುರು ವಾಚಿಸುವ ಸಲುವಾಗಿ ಅವರ ಒಂದು ಸಭೆ ಕರೆದ. ಆಹ್ವಾನಿತ ಪಂಡಿತರೆಲ್ಲ ತತ್ವರಾಯನ ಭರಣಿ ರಚನೆಗೆ ಆಕ್ಷೇಪ ತೆಗೆದರು. 1000 ಆನೆಗಳನ್ನು ಕೊಂದ ವೀರನೊಬ್ಬನ ಗೌರವಾರ್ಥವಾಗಿ ಮಾತ್ರ ಭರಣಿಯನ್ನು ರಚಿಸಬಹುದೇ ಹೊರತು ಒಬ್ಬ ಸನ್ಯಾಸಿಯ ಬಗ್ಗೆ ಅಲ್ಲ. ಕವಿ ಕೇಳಿದ, ನನ್ನ ಗುರುವಿನ ಬಳಿ ಹೋಗಿ ಈ ವಿಷಯವನ್ನು ಇತ್ಯರ್ಥ ಮಾಡೋಣವೇ? ಎಲ್ಲ ಪಂಡಿತರು ಈ ಮಾತಿಗೆ ಒಪ್ಪಿ ತತ್ವರಾಯನ ಬಳಿಗೆ ಹೋಗಿ ಅವನೆದುರು ಕುಳಿತರು. ತಾವು ಬಂದ ಕಾರಣವೇನೆಂದು ಕವಿ ಗುರುವಿಗೆ ತಿಳಿಸಿದ. ಆತ ಮಾತನಾಡಲಿಲ್ಲ, ಸುಮ್ಮನೆ ಮೌನವಾಗಿ ಕುಳಿತು ಬಿಟ್ಟ. ಆಶ್ಚರ್ಯವೆಂದರೆ ಉಳಿದವರು ತುಟಿಕ್ ಪಿಟಿಕ್ಕೆನ್ನದೆ ಮೌನವಾಗಿ ಉಳಿದು ಬಿಟ್ಟರು. ಗಂಟೆಗಳು ಕಳೆದವು, ದಿನಗಳು ಕಳೆದವು. ಅವರಲ್ಲಿ ಯಾರಿಗೂ ಯಾವ ಆಲೋಚನೆಯೂ ಬರಲೇ ಇಲ್ಲ. ಅವರೆಲ್ಲರ ಮನಸ್ಸು ಎಳ್ಳಷ್ಟು ಚಲಿಸದೇ ನಿಂತು ಬಿಟ್ಟಿತು. ಕಡೆಗೊಮ್ಮೆ ಗುರು ತನ್ನ ಚಿತ್ತವನ್ನು ಕೊಂಚ ಸಡಿಲಿಸಿದ. ಕೂಡಲೇ ಸ್ತಬ್ಧವಾಗಿದ್ದ ಎಲ್ಲರ ಮನಸ್ಸು ಚಲಿಸುವಂತಾಯಿತು. ಚಕಿತರಾದ ಆ ಪಂಡಿತರೆಲ್ಲ ಒಂದೇ ಧ್ವನಿಯಲ್ಲಿ ಘೋಷಿಸಿದರು, ಇಷ್ಟೊಂದು ಜನರ ಅಹಂಕಾರದ ಚಲನೆಯನ್ನೇ ಮರ್ದಿಸಿಬಿಟ್ಟ ಇಂಥ ಯೋಗಿಯ ಎದುರು 1000 ಆನೆಗಳನ್ನು ಕೊಂದ ವೀರ ಯಾವ ಲೆಕ್ಕಕ್ಕೂ ಇಲ್ಲ. ಅವರೆಲ್ಲ ತತ್ವರಾಯನಿಗೆ ತನ್ನ ಭರಣಿಯನ್ನು ವಾಚಿಸುವಂತೆ ಕೇಳಿಕೊಂಡರು. ಭಗವಾನರು ಎಲ್ಲರಿಗೂ ಗೆಳೆಯನಂತಿದ್ದರು. ಸಂತ, ಪಾಪಿ, ಶ್ರೀಮಂತ, ಬಡವ, ಅಧಿಕಾರಿ, ವಿದ್ಯಾವಂತ, ಅಜ್ಞಾನಿ, ಮಕ್ಕಳು, ಸ್ತ್ರೀಯರು, ಹರಿಜನರು ಎಲ್ಲರನ್ನೂ ಅವರು ಯಾವ ತಾರತಮ್ಯವಿಲ್ಲದೆ ಸಮಭಾವದಿಂದ ಕಂಡರು. ಮನುಷ್ಯರು ಮಾತ್ರವಲ್ಲ, ಹಸು, ನಾಯಿ, ಕಪಿ, ಜಿಂಕೆ, ನವಿಲು ಮೊದಲಾದ ಪ್ರಾಣಿಗಳಿಗೂ ಅವರ ಸಾಮೀಪ್ಯ ಸುಲಭವಾಗಿ ಒದಗುತ್ತಿತ್ತು. ಕೆಲವು ಪ್ರಾಣಿಗಳು ತೀರಿಕೊಂಡಾಗ ಮನುಷ್ಯರ ರೀತಿಯಲ್ಲಿ ಅವುಗಳಿಗೆ ಸಮಾಧಿ ಮಾಡಿ ಆಶ್ರಮದಲ್ಲೇ ಸ್ಮಾರಕ ನಿಲ್ಲಿಸಿದ್ದೂ ಉಂಟು. 1940ರಲ್ಲಿ ಒಮ್ಮೆ ನಾನು ಹಲವು ಭಕ್ತರೊಡನೆ ಧ್ಯಾನ ಭವನದ ಹೊರಗೆ ಕೂತಿದ್ದೆ. ಭಗವಾನರು ಒಳಗೆ ತಮ್ಮ ಸೋಫಾದ ಮೇಲೆ ಒರಗಿಕೊಂಡಿದ್ದರು. ಅವರೆದುರು ವಿದ್ವಾಂಸರ ಒಂದು ಗುಂಪು ಉಪನಿಷತ್ತುಗಳ ಕೆಲವು ಭಾಗಗಳನ್ನು ಕುರಿತು ಬಹಳ ಉತ್ಸಾಹದಿಂದ ಪಾಂಡಿತ್ಯಪೂರ್ಣವಾದ ಚರ್ಚೆ ನಡೆಸುತ್ತಿತ್ತು. ಭಗವಾನರು ಸೇರಿದಂತೆ ಎಲ್ಲರೂ ಅದನ್ನು ಬಹಳ ಆಸಕ್ತಿಯಿಂದ ಆಲಿಸುತ್ತಿದ್ದಂತೆ ಕಂಡಿತು. ಭಗವಾನರು ನಡುವೆ ಇದ್ದಕ್ಕಿದ್ದಂತೆ ಸೋಫಾದಿಂದ ಎದ್ದು ಹೊರಬಂದು ಭವನದ ಹೊರಗೆ ಸ್ವಲ್ಪ ದೂರ ಹೋದರು. ಅಲ್ಲೊಬ್ಬ ಹಳ್ಳಿಯ ಬಡ ರೈತ ನಮ್ರವಾಗಿ ಕೈ ಜೋಡಿಸಿ ನಿಂತುಕೊಂಡಿದ್ದ.
ಭಗವಾನರು ಅವನ ಹತ್ತಿರ ಕೊಂಚ ಕಾಲ ಏನೋ ಮಾತನಾಡುತ್ತಿದ್ದಂತೆ ತೋರಿತು. ನಂತರ ಅವರು ಒಳಗೆ ಬಂದು ಸೋಫಾದ ಮೇಲೆ ಕುಳಿತರು. ಪಂಡಿತರ ಚರ್ಚೆ ಮತ್ತೆ ಮುಂದುವರಿಯಿತು. ಭಗವಾನರು ಪಂಡಿತರ ಚರ್ಚೆಯನ್ನೂ ಬಿಟ್ಟು ನಡುವೆ ಏಕೆ ಎದ್ದು ಹೋದರು ಎಂದು ತಿಳಿಯುವ ಕುತೂಹಲದಿಂದ ಆ ಹಳ್ಳಿಗನ ಹತ್ತಿರಕ್ಕೆ ಹೋದೆ. ಅವನನ್ನು ಮಾತನಾಡಿಸಿದೆ. ಅವನು ಹೇಳಿದ, ಯಾಕೆ ಅಷ್ಟು ದೂರದಲ್ಲಿ ನಿಂತಿದ್ದೀಯೇ? ನಿನ್ನ ಹೆಸರೇನು ಎಂದು ಭಗವಾನರು ಕೇಳಿದರು. ನನ್ನ ಹಳ್ಳಿಯ ಬಗ್ಗೆ ಮತ್ತು ನಾನು ಏನು ಮಾಡುತ್ತಿದ್ದೇನೆ ಎಂಬ ಬಗ್ಗೆ ವಿಚಾರಿಸಿದರು. ನನ್ನ ಕುಟುಂಬದ ಸ್ಥಿತಿಯನ್ನೂ ಕೇಳಿದರು. ಭಗವಾನರ ಅನುಗ್ರಹವನ್ನು ನಾನು ಸಂಪಾದಿಸುವುದು ಹೇಗೆ ಎಂದು ಬೇಡಿಕೊಂಡಾಗ, ನಿನ್ನ ಊರಿನಲ್ಲಿ ಒಂದು ದೇವಾಲಯವಿದೆಯೇ? ಅಲ್ಲಿ ನೀವು ಪೂಜಿಸುವ ದೇವರು ಯಾವುದು ಎಂದೆಲ್ಲ ನನ್ನಿಂದ ತಿಳಿದುಕೊಂಡರು. ಆ ದೇವರ ಹೆಸರನ್ನು ದಿನವೂ ಭಕ್ತಿಯಿಂದ ಮತ್ತೆ ಮತ್ತೆ ಹೇಳಿಕೊಳ್ಳುತ್ತಾ ಹೋಗು, ಆಗ ನಿನಗೆ ಅಗತ್ಯವಾದ ಅನುಗ್ರಹ ದೊರೆಯುತ್ತದೆ ಎಂದು ತಿಳಿಸಿದರು. ನಾನು ಹಿಂತಿರುಗಿ ಬಂದು ಭಗವಾನರ ಸಮೀಪದಲ್ಲಿ ಕುಳಿತೆ. ಈಗ ನನಗೆ ಪಂಡಿತರ ಚರ್ಚೆಯಲ್ಲಿ ಆಸಕ್ತಿ ಉಳಿಯಲಿಲ್ಲ. ಸರಳ ನಮ್ರತೆ ಮತ್ತು ಭಕ್ತಿಗಳು ಪಂಡಿತರ ವಿದ್ವತ್ಪೂರ್ಣ ಚರ್ಚೆಗಿಂತಲೂ ಹೆಚ್ಚಾಗಿ ಭಗವಾನರನ್ನು ಸೆಳೆದಿದ್ದನ್ನು ಪ್ರತ್ಯಕ್ಷ ಕಂಡಿದ್ದೆ. ಇದು ನನಗೆ ಒಂದು ಪಾಠ ಕಲಿಸಿತ್ತು. ನಾನು ವೃತ್ತಿಯಿಂದ ಒಬ್ಬ ವಿದ್ವಾಂಸನಾಗಿದ್ದರೂ ಅಂತರಂಗದಲ್ಲಿ ಒಬ್ಬ ನಮ್ರವಾದ ಅಜ್ಞ ಹಳ್ಳಿಗನಂತೆ ಉಳಿದು ಭಗವಾನರ ಕೃಪೆ ಆಶೀರ್ವಾದಗಳಿಗಾಗಿ ಪ್ರಾರ್ಥಿಸಬೇಕು ಎಂದು ಅಂದೇ ತೀರ್ಮಾನಿಸಿದೆ.